ಹಾಯ್, ಹಲೋ, ನಮಸ್ಕಾರ. ನನ್ನ ಕಲ್ಪನಾ ಲೋಕ ಯೂಟ್ಯೂಬ್ ಚಾನಲ್ಗೆ ನಿಮಗೆಲ್ಲ ಆತ್ಮೀಯ ಸ್ವಾಗತ. ಯಾರೆಲ್ಲ ಇನ್ನೂ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದಿರ ಕತೆ ಕೇಳ್ತಾ ಇದ್ದೀರೋ ಅವರು ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ. ಹಾಗೆ ಪ್ರತಿ ಎಪಿಸೋಡ್ಗೂ ಲೈಕ್ ಕೊಟ್ಟು, ಕಮೆಂಟ್ ಕೊಟ್ಟು, ಶೇರ್ ಮಾಡಿ ನಮ್ಮನ್ನು ಪ್ರೋತ್ಸಾಹಿಸಿ. ಈಗ ನಿನ್ನ ಜೊತೆಯಲಿ ಕತೆಯ ಮುಂದಿನ ಅಧ್ಯಾಯ ಶುರು ಮಾಡೋಣ.
ಸುಮಾರು ಹನ್ನೊಂದು ಗಂಟೆಗೆ ಕರೆ ಮಾಡಿದ ಜಾಹ್ನವಿ ಅಳುತ್ತಿರುವುದನ್ನು ಕೇಳಿ ಗಾಬರಿಯಾಗಿತ್ತು ಆದಿಗೆ. ನಿದ್ದೆ ಮಂಪರಿನಲ್ಲಿ ಇದ್ದವನಿಗೆ ಜಾಹ್ನವಿ ಅಳುವಿನ ಅಳುವನ್ನು ಕೇಳಿ ನಿದ್ದೆ ಒಂದೇ ಬಾರಿಗೆ ಆರಿಹೋಗಿತ್ತು. ಜಾನು, ಜಾನು, ಏನಾಯ್ತು ನಿಮಗೆ? ಯಾಕೆ ಅಳ್ತಾ ಇದ್ದೀರಾ ಎಂದು ಗಾಬರಿಯಲ್ಲಿಯೇ ಕೇಳಿದ್ದ. ಅವನ ಹೃದಯ ಅದಾಗಲೇ ಅವಳಿಗೆ ಏನೋ ಅಪಾಯ ಆಗಿದೆಯೋ ಎಂದು ಜೋರಾಗಿ ಬಡಿದುಕೊಳ್ಳುತ್ತಿತ್ತು. ಆದಿ, ಆದಿ ಪ್ಲೀಸ್ ಆದಿ, ನನಗೆ ತುಂಬ ಭಯ ಆಗ್ತಾ ಇದೆ, ಪ್ಲೀಸ್ ಬೇಗ ಬನ್ನಿ ಎಂದು ಕಂಪಿಸುವ ಧ್ವನಿಯಲ್ಲಿ ಹೇಳುತ್ತಿದ್ದಳು. ಜಾನು, ನೀವೆಲ್ಲಿದ್ದೀರಾ, ಏನಾಯಿತು ಅನ್ನೋದನ್ನು ಮೊದಲು ಹೇಳಿ ಎಂದು ಇತ್ತ ಕಡೆ ಆದಿ ಕೂಡ ಕೂಗಿದಂತೆ ಹೇಳುತ್ತಿದ್ದ. ನಾನು ಎಲ್ಲಿದ್ದೀನಿ ಅಂತ ನನಗೆ ಸ ಗೊತ್ತಾಗ್ತಾ ಇಲ್ಲ ಆದಿ, ನನ್ನ ಫೋನ್ನಲ್ಲಿ ಚಾರ್ಜ್ ಬೇರೆ ಇಲ್ಲ, ನಾನಿರೋ ಲೊಕೇಶನ್ ಶೇರ್ ಮಾಡಿದ್ದೀನಿ, ನೀವು ಈಗಲೇ ಬನ್ನಿ ಎಂದು ಹೇಳಿದ ನಂತರ ಕಾಲ್ ಕಟ್ ಆಗಿತ್ತು. ಅದಾದ ಎರಡು ನಿಮಿಷಕ್ಕೆ ಅವಳಿರುವ ಲೊಕೇಶನ್ ಶೇರ್ ಆಗಿತ್ತು. ಇನ್ನೂ ತಡ ಮಾಡದೆ ಕೂಡಲೇ ಅಲ್ಲಿಂದ ಹೊರಟಿದ್ದನು. ಅವಳಿರುವ ಲೊಕೇಶನ್ ತಲುಪಲು ಒಂದು ಗಂಟೆಯ ಸಮಯವನ್ನೇ ತೆಗೆದುಕೊಂಡಿದ್ದ. ಅವನ ಕಾರ್ ಬಂದು ನಿಂತಿದ್ದು ಒಂದು ದೊಡ್ಡದಾದ ಫಾರ್ಮ್ ಹೌಸ್ ಬಳಿ. ಅಲ್ಲಿ ಗೇಟಿನ ಬಳಿ ಹಾಕಿದ್ದ ಒಂದೇ ಒಂದು ಲೈಟ್ ಬಿಟ್ಟರೆ ಇನ್ನು ಸುತ್ತಲೂ ಕತ್ತಲು. ಇದೇನಿದು, ಈ ಜಾಗ ಹೀಗಿದೆಯಲ್ಲ, ಲೊಕೇಶನ್ ಇಲ್ಲಿಗೆ ಎಂಡ್ ಆಗಿರೋದು, ಅವರು ಇದೇ ಮನೆಯೊಳಗೆ ಇರಬಹುದಾ ಎಂದು ಸುತ್ತಲೂ ನೋಡಿದ. ಇದನ್ನು ಬಿಟ್ಟರೆ ಸುತ್ತಮುತ್ತ ಯಾವ ಮನೆ ಕೂಡ ಇದ್ದ ಹಾಗೆ ಕಾಣಲಿಲ್ಲ. ಜಾನು, ಜಾನು, ಎಲ್ಲಿದ್ದೀರಾ ಎಂದು ಕೂಗಿಕೊಂಡು ಒಳಗೆ ನಡೆದನು. ಆ ಮನೆಯ ಮೇನ್ ಡೋರ್ ಓಪನ್ ಆಗಿದ್ದರೂ ಕೂಡ ಎಲ್ಲಿಯೂ ಸಣ್ಣ ಬೆಳಕು ಕೂಡ ಇರಲಿಲ್ಲ. ಆ ವಾತಾವರಣ ನಿಶಬ್ದವಾಗಿದ್ದ ಕಾರಣ ಒಂದು ರೀತಿ ಭಯ ಹುಟ್ಟಿಸುವ ಹಾಗೆ ಇತ್ತು. ಇಲ್ಲೇನು ಇಷ್ಟೊಂದು ಕತ್ಲಿದೆ, ಇದರ ಒಳಗೆ ಜಾನು ಹೇಗಿದ್ದಾರೆ, ಎಲ್ಲಿದ್ದಾರೆ, ತುಂಬ ಹೆದರಿಕೊಂಡಿದ್ದರು ಎಂದುಕೊಂಡು ತನ್ನ ಫೋನಿನಲ್ಲಿ ಟಾರ್ಚ್ ಆನ್ ಮಾಡಿ ಆ ಮನೆಯೊಳಗೆ ನಡೆದನು. ಮೇನ್ ಡೋರ್ ದಾಟಿ ಒಳಗೆ ಬಂದವನು, ಜಾನು, ಜಾನು, ಎಲ್ಲಿದ್ದೀರಾ, ನಾನು ಮಾತಾಡೋದು ಕೇಳಿಸ್ತಿದೆಯಾ ನಿಮಗೆ ಎಂದು ಕೂಗುತ್ತಾ ಮುಂದೆ ಮುಂದೆ ಬರುತ್ತಿದ್ದ ಹಾಗೆ ಢಮ್ ಎನ್ನುವ ಸದ್ದಿಗೆ ಹೆದರಿ ಸುತ್ತಲೂ ನೋಡಿದನು. ಅಷ್ಟರಲ್ಲಿ ಮನೆಯ ಎಲ್ಲ ಲೈಟ್ಗಳು ಆನ್ ಆಗಿತ್ತು. ಆ ಬೆಳಕಿನಲ್ಲಿ ಮನೆಯ ಪೂರ್ತಿ ಸುಂದರವಾಗಿ ಅಲಂಕಾರ ಮಾಡಿರುವುದು ಕಾಣಿಸಿತು. ಹಿಂದೆಯೇ ಹ್ಯಾಪಿ ಬರ್ಡೇ ಆದಿ ಎಂದು ಚಪ್ಪಾಳೆ ತಟ್ಟುತ್ತಾ ನಗುತ್ತಾ ಬಂದಿದ್ದಳು ಜಾಹ್ನವಿ. ಆಗಲೇ ಅವನಿಗೆ ಇದು ಬರ್ಡೇ ಪ್ರ್ಯಾಂಕ್ ಅನ್ನೋದು ಅರ್ಥ ಆಗಿತ್ತು. ಆದಿ, ಹೇಗಿತ್ತು ಶಾಕಿಂಗ್ ಸರ್ಪ್ರೈಸ್ ಎಂದು ನಗುತ್ತಲೇ ಹತ್ತಿರ ಬಂದು ಅವನ ಕೈ ಹಿಡಿದುಕೊಂಡಳು. ಆದರೆ ಅವಳ ಜೊತೆ ಏನೊಂದು ಮಾತನಾಡದೆ ಅವಳಿಂದ ಕೈ ಬಿಡಿಸಿಕೊಂಡು ಹೊರಗೆ ಹೊರಟನು ಆದವ್. ಅವನ ನಡೆಯಿಂದ ಗೊಂದಲಗೊಂಡವಳು ಅವನ ಹಿಂದೆಯೇ ಬರುತ್ತಾ, ಅದೇ ಏನಾಯಿತು, ಯಾಕೆ ಹಾಗೆ ಹೋಗ್ತಾ ಇದ್ದೀರಾ ಎಂದು ಕಾರು ಹತ್ತಲು ಹೋಗುತ್ತಿದ್ದವನ ಕೈ ಹಿಡಿದುಕೊಂಡಳು. Janu, please leave my hand, I have to go ಎಂದು ಹೇಳಿದವನ ಧ್ವನಿಯಲ್ಲಿ ಇದ್ದ ಕೋಪ ಜಾಹ್ನವಿಯ ಗಮನಕ್ಕೆ ಬಂದ ಕೂಡಲೇ ಅವನ ಎದುರಿಗೆ ಬಂದವಳು, ಆದಿ, ಕೋಪ ಮಾಡ್ಕೊಂಡಿದ್ದೀರಾ, ಆದರೆ ಯಾಕೆ ಈ ಕೋಪ ಮಾಡಿಕೊಳ್ಳುವಂಥದ್ದೇನಾಯಿತು ಎಂದು ಸಮಾಧಾನದಿಂದಲೇ ಕೇಳಿದಳು. ನನಗೆ ನೀವು ಈ ರೀತಿ ಮಾಡಿದ್ದು ಸ್ವಲ್ಪ ಕೂಡ ಇಷ್ಟ ಆಗಲಿಲ್ಲ. ನೋಡಿ ಜಾನು, ಈಗ ನನ್ನ ಮೂಡ್ ಸರಿ ಇಲ್ಲ. ನಾನು ಕೋಪದಲ್ಲಿ ಒಂದು ಮಾತು ಬೈಯೋದು, ಆಮೇಲೆ ಅದಕ್ಕೆ ನೀವು ಬೇಜಾರು ಮಾಡ್ಕೊಳ್ಳೋದು ಇದೆಲ್ಲ ಬೇಡ. ನಾನು ನಿಮ್ಮ ಜೊತೆ ಬೆಳಗ್ಗೆ ಮಾತಾಡ್ತೀನಿ, ಈಗ ನನ್ನ ಹೋಗಲು ಬಿಡಿ
ಎಂದು ಆದಷ್ಟು ತನ್ನ ಕೋಪ ನಿಯಂತ್ರಣದಲ್ಲಿ ತಂದುಕೊಂಡು ಹೇಳಿದ. ಆದಿ, ನಾನು ಬರ್ಡೇ ಪ್ರ್ಯಾಂಕ್ ಮಾಡಿದ್ದಕ್ಕೆ ನಿಮಗೆ ಕೋಪ ಬಂದಿದೆಯಾ? ಆದರೆ ಇದರಲ್ಲಿ ಕೋಪ ಮಾಡ್ಕೊಳ್ಳೋಕೇನಿದೆ, ನಾನು ತಮಾಷೆಗಾಗಷ್ಟೇ ಮಾಡಿದ್ದು. ನೀವು ಪ್ರ್ಯಾಂಕ್ ಮಾಡಿದ್ದು ನನಗೆ ಕೋಪ ಅಥವಾ ಬೇಜಾರು ಮಾಡಲಿಲ್ಲ. ಆದರೆ ನಿಮಗೆ ಏನೋ ಆಗಿದೆ, ನೀವು ಡೇಂಜರ್ನಲ್ಲಿದ್ದೀರಾ ಅನ್ನೋ ರೀತಿ ಅತ್ತುಕೊಂಡು ಕಾಲ್ ಮಾಡಿ ನನಗೆ ಇಷ್ಟು ಟೆನ್ಷನ್ ಆಗುವ ಹಾಗೆ ಮಾಡಿದ್ದು ಇಷ್ಟ ಆಗಲಿಲ್ಲ. ಈಗ ಅವನ ಕೋಪಕ್ಕೆ ಏನು ಕಾರಣ ಅನ್ನೋದು ಗೊತ್ತಾಗಿತ್ತು ಜಾಹ್ನವಿಗೆ.
ಆಗ ಕೂಡಲೇ ಅವನನ್ನು ತಬ್ಬಿ ಅವನ ಎದೆಗೆ ಒರಗಿದವಳು, ಸಾರಿ ಆದಿ, ನಾನು ಹಾಗೆ ಹೇಳಿದ್ರಿಂದ ನೀವು ಇಷ್ಟೊಂದು ಹೆದರ್ಬೋದು ಅಂತ ನಾನು ಅಂದ್ಕೊಂಡಿರಲಿಲ್ಲ. ಪ್ಲೀಸ್ ಕೋಪ ಮಾಡ್ಕೋಬೇಡಿ, ಸರ್ಪ್ರೈಸ್ ಕೊಡೋಣ ಅಂತ ಹೀಗೆ ಮಾಡಿದೆ ಎಂದು ಅವನ ಮೇಲಿನ ಹಿಡಿತ ಬಿಗಿ ಮಾಡಿದಳು. ಆದರೂ ಅವನು ಬೇರೆ ಕಡೆ ದೃಷ್ಟಿ ನೆಟ್ಟು ಸುಮ್ಮನೆ ನಿಂತಿದ್ದ. ಆಗ ತುದಿಗಾಲಿನಲ್ಲಿ ನಿಂತು ಅವನ ಕೊರಳ ಸುತ್ತ ಹಾರದ ರೀತಿ ಕೈಯಾಕಿದವಳು ಅವನ ಕೆನ್ನೆಗೆ ಮುತ್ತಿಟ್ಟು, ಸಾರಿ ಆದಿ, ಪ್ಲೀಸ್ ನನ್ನ ಕಡೆ ನೋಡಿ ಎಂದಳು.
ಅವನು ನೋಡದೇ ಇದ್ದಾಗ ಅವನ ಮತ್ತೊಂದು ಕೆನ್ನೆಗೆ ಮುತ್ತಿಟ್ಟು, ಬರ್ಡೇ ದಿನಾನೂ ಹೀಗೆ ಯಾರಾದರೂ ಕೋಪ ಮಾಡ್ಕೋತಾರಾ ಕೇಳಿದಳು. ಆಗಲೂ ಅವನು ಮಾತಾಡದೇ ಇದ್ದಾಗ, ಏನಾದಿ ನೀವು, ನಾನು ಇಷ್ಟೊಂದು ಕೇಳ್ಕೊತಾ ಇದ್ರೂ ಕ್ಷಮಿಸೋದೇ ಇಲ್ಲ ಅಂತೀರಲ್ಲ, ಹಾಗಿದ್ರೆ ನನ್ನ ಬರ್ಡೇ ದಿನ ನೀವು ಮಾಡಿ ಸರಿನಾ ಎಂದು ಮುನಿಸಿನಿಂದಲೇ ಕೇಳಿದಳು. ಆಗ ಅವಳ ಕಡೆ ನೋಡಿದವನು, ನಿಮ್ಮ ಬರ್ಡೇ ದಿನ ನಾನೇನು ಮಾಡಿದೆ ಹುಬ್ಬು ಗಂಟಿಕ್ಕಿಯೇ ಕೇಳಿದ. ಏನು ಮಾಡಿದೆ ಅಂತ ಕೇಳ್ತಿದ್ದೀರಲ್ಲ, ಮಧ್ಯರಾತ್ರಿ ಯಾರಿಗೂ ಗೊತ್ತಾಗದ ಹಾಗೆ ನನ್ನ ರೂಮಿಗೆ ಬಂದಾಗ ನನಗೂ ಕೂಡ ಎಷ್ಟು ಭಯ ಆಗಿತ್ತು ಗೊತ್ತಾ? ಆಗಿನ್ನೂ ನಮ್ಮ ವಿಷಯ ಪಪ್ಪ ಮಮ್ಮಿಗೆ ಗೊತ್ತಿರಲಿಲ್ಲ. ನೀವು ಬಂದಿರೋದು ಅವರಿಗೇನಾದರೂ ಗೊತ್ತಾದರೆ ಅಂತ ನಾನೆಷ್ಟು ಟೆನ್ಷನ್ ಆಗಿದ್ದೆ ಗೊತ್ತಾ? ಅದೇ ರೀತಿ ನಿಮ್ಮನ್ನು ಕೂಡ ಕಾಡಿಸೋಣ ಅಂತ ಹೀಗೆ ಮಾಡಿದೆ ಅಷ್ಟೇ. ನೀವು ಮಾಡಿದರೆ ಮಾತ್ರ ಸರಿ, ನಾನು ಮಾಡಿದರೆ ತಪ್ಪಾ ಎಂದು ಅವಳು ಕೂಡ ಮುನಿಸಿನಿಂದಲೇ ಕೇಳಿದಳು. ಅವಳ ಮಾತು ಕೇಳಿ ಸ್ವಲ್ಪ ಮೆತ್ತಗಾದವನು, ಅದು ಬೇರೆ ಇದು ಬೇರೆ ಎಂದವನು ಮತ್ತೆ ಅದನ್ನೇ ಮುಂದುವರಿಸಲು ಇಷ್ಟಪಡದೆ, ಓಕೆ ಫೈನ್, ಈ ಸಾರಿ ಸುಮ್ಮನೆ ಆಗ್ತೀನಿ, ಬಟ್ ನೆಕ್ಸ್ಟ್ ಟೈಮ್ ಈ ರೀತಿಯೆಲ್ಲ ಹೇಳಿ ನನಗೆ ಹೆದರಿಸ್ಬೇಡಿ. ನೀವು ಈ ರೀತಿ ಹತ್ಕೊಂಡು ಕಾಲ್ ಮಾಡಿದಾಗ ಪ್ರಾಣನೇ ಹೋಗುವಷ್ಟು ಭಯ ಆಗಿತ್ತು ಗೊತ್ತಾ ಎಂದು ಹೇಳಿದಾಗ ಜಾಹ್ನವಿಗೂ ತಾನು ಮಾಡಿದ್ದು ತಪ್ಪು ಎನ್ನುವುದು ಅರ್ಥ ಆಗಿತ್ತು. I am extremely sorry Adi, next time ಇದನ್ನು ಮತ್ತೆ ರಿಪೀಟ್ ಮಾಡಲ್ಲ ಎಂದು ಸಪ್ಪಗಿನ ಧ್ವನಿಯಲ್ಲಿ ಕೇಳಿದಳು. ಅವಳ ಬೇಸರದ ಮುಖ ನೋಡಿ ಅವನಿಗೂ ಬೇಸರವಾಯಿತು. ನಂತರ ಅವಳನ್ನೇ ಸರಿಯಾಗಿ ದಿಟ್ಟಿಸಿದ. ನೋಡಿದ ತಕ್ಷಣ ತನಗಾಗಿಯೇ ಈ ರೀತಿ ಸೀರೆ ಉಟ್ಟುಕೊಂಡು ಮುದ್ದಾಗಿ ರೆಡಿಯಾಗಿದ್ದಾಳೆ ಅನ್ನೋದು ಅರ್ಥವಾಗಿತ್ತು. ಆ ಕತ್ತಲೆಯ ರಾತ್ರಿಯಲ್ಲಿಯೂ ಹೊಳೆಯೋ ಚಂದಿರನ ರೀತಿ ಕಾಣುತ್ತಿದ್ದವಳನ್ನು ನೋಡಿ ಅವಳ ನಡು ಬಳಸಿ ಹತ್ತಿರ ಸೆಳೆದುಕೊಂಡವನು, ಸರಿ ಆಯಿತು, ಈಗ ಮುಂದೇನು ಎಂದು ಮೋಹಕವಾಗಿ ಅವಳ ಮುಂಗುರುಳನ್ನು ಕಿವಿಯ ಹಿಂದೆ ಸರಿಸುತ್ತಾ ಕೇಳಿದ. ಅವನ ಮಾತಿನಲ್ಲಿ ಇದ್ದ ಬದಲಾವಣೆಯನ್ನು ಗುರುತಿಸಿದವಳಿಗೆ ಕ್ಷಣದಲ್ಲಿ ಬೇಸರ ಕಳೆದು ನಾಚಿಕೆ ಆವರಿಸಿತು. ಆಗ ಕೂಡಲೇ ಅವನಿಂದ ಬಿಡಿಸಿಕೊಂಡವಳು, ಕೇಕ್ ರೆಡಿ ಇದೆ ಬನ್ನಿ ಎಂದು ಹೇಳಿ ಒಳಗೆ ನಡೆದರೆ ನಗುತ್ತಾ ಅವಳನ್ನು ಹಿಂಬಾಲಿಸಿದನು. ಮತ್ತೆ ಒಳಗೆ ಬಂದವನು ಆಗಲೇ ಟೆನ್ಷನ್ನಲ್ಲಿ ಏನನ್ನೂ ಸರಿಯಾಗಿ ಗಮನಿಸದ ಕಾರಣ ಈಗ ಗಮನಿಸಿದ. ಬಣ್ಣ ಬಣ್ಣದ ಲೈಟ್ಸ್, ಬಲೂನ್ಸ್, ಹೂವಿನ ಹೂವಿನಿಂದ ಇಡೀ ಹಾಲನ್ನು ಡೆಕೋರೇಟ್ ಮಾಡಲಾಗಿತ್ತು. ಜೊತೆಗೆ ಮಧ್ಯದಲ್ಲಿ ಒಂದು ಪುಟ್ಟ ಕೇಕ್ ಕೂಡ ಅವನಿಗಾಗಿ ಕಾಯುತ್ತಿತ್ತು. ಕೇಕ್ ಕಟ್ ಮಾಡಿ ಅವಳಿಗೆ ತಿನ್ನಿಸಿ ನಂತರ ತಾನೂ ತಿಂದವನು, ಆದಿ ಡೆಕೋರೇಷನ್ ಎಲ್ಲ ಇಷ್ಟ ಆಯ್ತಾ? ಬೆಳಿಗ್ಗೆಯಿಂದ ನಾನೇ ಮಾಡಿದ್ದು ಎಂದಳು.
ನಿಮ್ಮ ಥರನೇ ತುಂಬ ಚೆನ್ನಾಗಿದೆ, thank you ಎಂದು ಹೇಳಿ ಅವಳ ಹಣೆಗೆ ಚುಂಬಿಸಿದನು. ನಂತರ ಬ್ಯಾಕ್ಗ್ರೌಂಡ್ನಲ್ಲಿ ಮ್ಯೂಸಿಕ್ ಪ್ಲೇ ಆಗಿತ್ತು. ಡ್ಯಾನ್ಸ್ ಮಾಡಲು ಆಹ್ವಾನಿಸುವಂತೆ ಅವನ ಮುಂದೆ ಕೈ ಚಾಚಿದಾಗ ಅವಳ ಕೈ ಜೊತೆ ತನ್ನ ಕೈ ಬೆಸೆದನು. ರೊಮ್ಯಾಂಟಿಕ್ ಸಾಂಗೊಂದು ಪ್ಲೇ ಆದಾಗ ಇಬ್ಬರೂ ಕೂಡ ನಿಧಾನವಾಗಿ ಆ ಹಾಡಿಗೆ ತಕ್ಕ ಹಾಗೆ ಹೆಜ್ಜೆ ಹಾಕಲು ಶುರು ಮಾಡಿದರು. ಮಂದವಾದ ಬೆಳಕಿನಲ್ಲಿ ಅದು ಕೂಡ ತನ್ನ ಇಷ್ಟದ ಉಡುಗೆಯಲ್ಲಿ ಅಪ್ಸರೆಯಂತೆ ಕಾಣುತ್ತಿದ್ದ ತನ್ನವಳನ್ನು ನೋಡುತ್ತಲೇ ಕಳೆದು ಹೋಗಿದ್ದ ಆದಿ. ಸಮಯ ಕಳೆದ ಹಾಗೆ ಒಬ್ಬರ ಕಣ್ಣಿನಲ್ಲಿ ಮತ್ತೊಬ್ಬರು ಆಳವಾಗಿ ಮುಳುಗಿ ಹೋಗಿದ್ದರು. ಸಾಂಗ್ ಪ್ಲೇ ಆಗ್ತಾ ಇದ್ದರೂ ಅದರ ಕಡೆ ಇಬ್ಬರ ಗಮನ ಇರದೆ ತಮ್ಮದೇ ಲೋಕದಲ್ಲಿ ಕಳೆದು ಹೋಗಿದ್ದರು. ಎಂದಿಗಿಂತ ಇಂದು ತುಂಬ ಸುಂದರವಾಗಿ ಕಾಣುತ್ತಿದ್ದವಳನ್ನು ಎಷ್ಟು ನೋಡಿದರೂ ಸಾಲದು ಎನ್ನುವ ಹಾಗೆ ನೋಡುತ್ತಿದ್ದರೆ ಅವನ ನೋಟಕ್ಕೆ ನೋಟ ಸೇರಿಸಲು ಕಷ್ಟಪಡುತ್ತಿದ್ದವಳ ಪರಿ ಅವನನ್ನು ಮತ್ತಷ್ಟು ಸೆಳೆಯುತ್ತಿತ್ತು. ಬರಿದಾದ ಒಡಲ ಮೇಲೆ ಇಟ್ಟಿರುವ ಕೈಯನ್ನು ಬಿಗಿ ಮಾಡಿದಾಗ ನವಿರಾಗಿ ಕಂಪಿಸಿ ಕಣ್ಣು ಮುಚ್ಚಿದಳು.
ಏರುಪೇರಾಗಿದ್ದ ಅವಳ ಉಸಿರಾಟ ಅವನ ಸಂಯಮ ಕೆಣಕುವಂತೆ ಮಾಡಿತ್ತು. ಹಿಂದಿನಿಂದ ಅವಳನ್ನು ಹತ್ತಿರ ಎಳೆದುಕೊಂಡು ತಬ್ಬಿದವನು ಬೆನ್ನ ಮೇಲೆ ಹರಡಿರುವ ಅವಳ ಉದ್ದ ಕೂದಲನ್ನು ಸರಿಸಿ ಅವಳ ಕೊರಳ ಇಳಿಜಾರಿಗೆ ಚುಂಬಿಸಿದರೆ, ಆದಿ. ರೋಮಾಂಚಿತವಾಗಿ ಅವನ ಹೆಸರು ಉದ್ಗರಿಸಿ ಆಸರೆಗೆ ಅವನನ್ನೇ ಗಟ್ಟಿಯಾಗಿ ಹಿಡಿದಿದ್ದಳು. ಇಷ್ಟು ಹೊತ್ತು ಅವಳಲ್ಲೇ ಕಳೆದು ಹೋಗಿ ಜಗವನ್ನು ಮರೆತಿದ್ದವನು ಅವಳ ಧ್ವನಿಗೆ ವಾಸ್ತವಕ್ಕೆ ಬಂದವನು ಮೀಸೆ ಮರೆಯಲ್ಲಿ ನಗುತ್ತಾ ಅವಳ ಕೆನ್ನೆಗೆ ತನ್ನ ಕೆನ್ನೆ ಒತ್ತಿದವನು, ರೀ ಜಾನು, ಏನ್ರೀ ನೀವು ಒಳ್ಳೆ ಹುಡುಗನನ್ನು ಹಾಳು ಮಾಡೋಕೆ ಹೊರಟಿದ್ದೀರಲ್ಲ, ಈ ರೀತಿ ರೊಮ್ಯಾಂಟಿಕ್ ಅಟ್ಮಾಸ್ಫಿಯರ್ ಕ್ರಿಯೇಟ್ ಮಾಡಿ ಹೀಗೆ ರೆಡಿಯಾಗಿ ಮುಂದೆ ಬಂದು ನಿಂತರೆ ನಮ್ಮಂಥ ಹುಡುಗರ ಗತಿ ಏನು? ಸ್ವಲ್ಪ ಯಾಮಾರಿದ್ರೂ ನಮ್ಮ ಮದುವೆನ ನಮ್ಮ ಮಕ್ಕಳು ನೋಡೋ ಹಾಗಾಗ್ತಿತ್ತು ಎಂದು ಹೇಳಿ ಅವಳ ಕೆನ್ನೆಗೆ ಗಾಢವಾಗಿ ಚುಂಬಿಸಿ ಹಿಂದೆ ಸರಿದಿದ್ದ. ಅವನ ತುಂಟ ಮಾತುಗಳಿಗೆ ನಾಚಿ ನೋಟ ತಗ್ಗಿಸಿದವಳಿಗೆ ಸ್ವರವೇ ಹೊರಗೆ ಬಾರದ ಹಾಗೆ ಆಗಿತ್ತು. ಸ್ವಲ್ಪ ಸಮಯದ ನಂತರ ಇಬ್ಬರೂ ಸಮಸ್ಥಿತಿಗೆ ಬಂದ ಮೇಲೆ ಹೊರಗೆ ಸ್ವಲ್ಪ ದೂರ ಕೈಕೈ ಹಿಡಿದುಕೊಂಡು ನಡೆದಾಡಿ ಮನಸ್ಸು ಬಿಚ್ಚಿ ಮಾತಾಡುತ್ತಿದ್ದವರಿಗೆ ಮಧ್ಯರಾತ್ರಿ ಎರಡು ಗಂಟೆಯಾದರೂ ನಿದ್ದೆ ಅನ್ನೋದು ಮರೆತು ಹೋಗಿತ್ತು. ಆ ಸುಂದರ ಏಕಾಂತ ಸಮಯ ಇಬ್ಬರಿಗೂ ಬಹಳವೇ ಇಷ್ಟವಾಗಿತ್ತು.
ಅವನ ಹೆಗಲ ಮೇಲೆ ತಲೆ ಇಟ್ಟು ಅವನ ತೋಳು ಬಳಸಿ ನಡೆಯುತ್ತಿದ್ದವಳ ಬಳಿ, ಜಾನು, ನಿಮ್ಮ ಜೊತೆ ಕಳೆಯೋ ಪ್ರತಿ ಕ್ಷಣ ಕೂಡ ತುಂಬ ಸ್ಪೆಷಲ್ ಫೀಲ್ ಕೊಡುತ್ತೆ. ಒಂದು ರೀತಿ ನೀವು ನನ್ನ ಜೀವನಕ್ಕೆ ಬಂದ ಮೇಲೆ ನನ್ನ ಪ್ರಪಂಚ ಇನ್ನೂ ಸುಂದರ ಅನ್ನಿಸೋಕೆ ಶುರುವಾಗಿದ್ದು. ನಾನು ಆ ದೇವರಲ್ಲಿ ಕೇಳೋದು ಒಂದೇ, ನನ್ನ ಉಸಿರಿನ ಕಡೆ ಕ್ಷಣದವರೆಗೂ ನೀವು ನನ್ನ ಜೊತೆ ಇರಬೇಕು ಅನ್ನೋದಷ್ಟೇ ಎಂದವನು ಅವಳನ್ನು ತನ್ನ ಕಡೆ ತಿರುಗಿಸಿ ಅವಳ ಮೊಗವನ್ನು ಬೊಗಸೆಯಲ್ಲಿ ಹಿಡಿದು, ಇರ್ತೀರಲ್ವ ಜಾನು ಎಂದು ಕೇಳಿದ್ದ. ಆಗ ಅವನ ಕೈ ಮೇಲೆ ತನ್ನ ಕೈ ಇಟ್ಟವಳು, ನನ್ನ ಜೀವನ ಕೂಡ ನೀವಿಲ್ಲದೆ ಇನ್ಕಂಪ್ಲೀಟ್ ಆದಿ, ನನಗೂ ನಿಮ್ಮನ್ನು ಬಿಟ್ಟು ಇರೋದಕ್ಕೆ ಸಾಧ್ಯ ಇಲ್ಲ. I love you till my last breath ಎಂದು ಒಲವಿನಿಂದ ಹೇಳಿದಾಗ ಅವಳ ಹಣೆಗೆ ತನ್ನ ಹಣೆ ತಾಗಿಸಿ, ಲವ್ you two ಕಣ್ರಿ ಎಂದು ಹೇಳಿ ತುಟಿ ಬೀರಿದ್ದ. ಮುಂದುವರಿಯುವುದು.